ಮುಕ್ತಾ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾಗಿದ್ದಂಥವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಹಾಗೆ ಏನಾಗಿದೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಕ್ತಾ ಸೀರಿಯಲ್ನಲ್ಲಿ ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ಅದ್ಭುತವಾದಂಥ ನಟಿ ಅಂತ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಟಿ ಕೇವಲ ಮುಕ್ತ ಮಾತ್ರವಲ್ಲದೆ ಮಗಳು ಜಾನಕಿಯಲ್ಲೂ ಕೂಡ ಕಾಣಿಸಿಕೊಂಡಿದ್ದರು, ಕಾಫಿ ತೋಟ ಎಂಬ ಸಿನಿಮಾದಲ್ಲೂ ಕೂಡ ಕಾಣಿಸಿಕೊಂಡಿದ್ದರು. ಹೀಗೆ ಹನಿ ಹನಿ ಸಿನಿಮಾದಲ್ಲೂ ಕೂಡ ತರುಣ್ ಅವ್ರ ಜೊತೆ ಅನ್ನೋದಕ್ಕೂ ತಾಯಿಯ ಪಾತ್ರ ಕಾಣಿಸಿಕೊಂಡಿದ್ದಂಥ ಭಾರ್ಗವಿ ನಾರಾಯಣ್ ಅವರು ಇಂದು ಮುಂಜಾನೆ 3:15 ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹೌದು, ನೀನಾದೇನಾ ಸಿನಿಮಾದಲ್ಲೂ ಕೂಡ ಇವರು ಕಾಣಿಸಿಕೊಂಡಿದ್ದರು ಮತ್ತು ನಿನದೇ ನೆನಪು ಎಂಬ ಮಯೂರ ಪಟೇಲ್ ಅವ್ರಿಗೂ ಕೂಡ ಅಜ್ಜಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ ಭಾರ್ಗವಿ ನಾರಾಯಣ್ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥವರು. ಸುಮಾರು 100ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ, 150ಕ್ಕೂ ಅಧಿಕ ರಂಗಭೂಮಿ ಕಲಾವಿದರಾಗಿ, 200ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿ ಹೆಗ್ಗಳಿಕೆಗೆ ಸೇರ್ತದೆ. ಸಾಕಷ್ಟು ಬೇಡಿಕೆಯಲ್ಲಿದ್ದಂಥ ಒಂದು ಕಾಲದ ಅದ್ಭುತವಾದಂಥ ಕಲಾವಿದವರು ಅಂತ ಹೇಳಿ ಕೂಡ ಹೇಳ್ಬೋದು. ಇಂಥ ನಟಿ ಇದೀಗ ಸದ್ಯ ಕೊನೆ ಸೆಳೆದಿರುವಂಥದ್ದು ನಿಜಕ್ಕೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಮೇಲೆ ಮೇಲೆ ಒಂದಲ್ಲ ಒಂದು ರೀತಿ ಆಘಾತಗಳು ಸಂಭವಿಸ್ತಲೇ ಬರ್ತಾ ಇದೆ ಅಂತ ಕೂಡ ಹೇಳ್ಬೋದು. ಈಗ ಇದೇ ಸಾಲಿನಲ್ಲಿ ಭಾರ್ಗವಿ ನಾರಾಯಣ ಅವರಿಗೆ ಕೊನೆ ಸೆಳೆದಿರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತ.